ಈಗ ನೀವು ನೋಡ್ತಾ ಇರೋದು ಪ್ರಯಾಗ್ರಾಜಿಂದ ಸುಮಾರು 10 ಕಿಲೋಮೀಟರ್ ನಾವು ಹಿಂದೆ ಇದ್ದೀವಿ, ಟ್ರೈನಲ್ಲಿ ಬಂದಿದ್ದೀವಿ. ನೋಡಿ, ಕಂಪ್ಲೀಟ್ ಇಲ್ಲಿಂದಲೇ ಟೆಂಟ್ ಸ್ಟಾರ್ಟ್ ಆಗಿದೆ. ಇವೆಲ್ಲ ಟೆಂಟ್ಗಳು. ಸೊ ಸಾಧಾರಣ ನೀವು ಈ ಒಂದು ಇವೆಂಟನ್ನು ನೋಡಬೇಕು ಅಂದರೆ ಒಂದು 5-6 ದಿವಸ ಅಂತೂ ಬೇಕೇ ಬೇಕು ಅನ್ಸುತ್ತೆ. ಅಷ್ಟು ಪೆಂಡಾಲ್ಗಳು, ಅಷ್ಟು ಟೆಂಟ್ಗಳಿದ್ದಾವೆ. ಇದು ಗಂಗಾ ನದಿ. ಈಗ ನೀವು ನೋಡ್ತಾ ಇರೋದು ಪ್ರಯಾಗ್ರಾಜಿಂದ ಸುಮಾರು 10 ಕಿಲೋಮೀಟರ್ ನಾವು ಹಿಂದೆ ಇದ್ದೀವಿ, ಟ್ರೈನಲ್ಲಿ ಬಂದಿದ್ದೀವಿ. ನೋಡಿ, ಕಂಪ್ಲೀಟ್ ಇಲ್ಲಿಂದಲೇ ಟೆಂಟ್ ಸ್ಟಾರ್ಟ್ ಆಗಿದೆ. ಇವೆಲ್ಲ ಟೆಂಟ್ಗಳು. ಸೊ ಸಾಧಾರಣ ನೀವು ಈ ಒಂದು ಇವೆಂಟನ್ನು ನೋಡಬೇಕು ಅಂದರೆ ಒಂದು 5-6 ದಿವಸ ಅಂತೂ ಬೇಕೇ ಬೇಕು ಅನ್ಸುತ್ತೆ. ಅಷ್ಟು ಪೆಂಡಾಲ್ಗಳು, ಅಷ್ಟು ಟೆಂಟ್ಗಳಿದ್ದಾವೆ. ಇದು ಗಂಗಾ ನದಿ.